Agni, forever on fire.
Ballari ಜೈಲಿನಲ್ಲೂ ದರ್ಶನ್ಗೆ ಈ ಫಿಟ್ನೆಸ್ ಚಿಂತೆ ಶುರು ಆಗ್ಬಿಟ್ಟಿದೆ. ಕಾರಾಗೃಹದಲ್ಲಿ ಇದ್ರೂ ಕೂಡ ಕಾಟೇರ ಖಡಕ್ ಆಗಿ ವರ್ಕೌಟ್ ಅನ್ನ ಮಾಡೋದನ್ನ ಮರಿತಾ ಇಲ್ಲ. ತಾನೊಬ್ಬ ಹೀರೋ, ಸಿನಿಮಾಗಳನ್ನ ಮಾಡಿದ್ದೀನಿ, ಸಿನಿಮಾಗಳನ್ನ ಮಾಡಬೇಕು ಅನ್ನೋದು ದರ್ಶನ್ ತಲೆಯಲ್ಲಂತೂ ಇದ್ದಂಗೆ ಕಾಣಿಸ್ತಾ ಇದೆ. ಸೆಲೆಬ್ರಿಟಿಗಳು, ಅದರಲ್ಲೂ ಪ್ರಮುಖವಾಗಿ ಚಿತ್ರರಂಗದ ತಾರೆಯರು ಅಂತ ಅಂದ್ರೆ ಅವ್ರಿಗೆ ಈ ಫಿಟ್ನೆಸ್ಸು, ಮೇಂಟೆನೆನ್ಸು ಇದೆಲ್ಲವೂ ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗತ್ತೆ. ಲುಕ್ ವೈಸ್ ಅವ್ರು ಹೊರಗಡೆ ಚೆನ್ನಾಗಿ ಕಾಣಿಸ್ಬೇಕು. ಒಂದೊಂದು ಸಿನಿಮಾಗೆ ಒಂದೊಂದು ಗೆಟಪ್ಪು, ಒಂದೊಂದು ರೀತಿಯಾದಂಥ ಬಾಡಿ ಶೇಪು ಎಲ್ಲವನ್ನೂ ಕೂಡ ಚೇಂಜ್ ಮಾಡ್ಕೊಳ್ಬೇಕಾಗತ್ತೆ. ಕೊಲೆ ಕೇಸ್ನಲ್ಲಿ ಜೈಲಲ್ಲಿ ದರ್ಶನ್ ಇದ್ದಾರೆ. ಕೆಲವು ದಿನಗಳವರೆಗೂ ಒಂದ್ ರೀತಿಯಾಗಿ ಜಂಜಾಟ, ಆತಂಕ, ಆಘಾತ ಎಲ್ಲವೂ ಕೂಡ ಇದ್ರೂನು ದಿನ ಕಳೀತಿದ್ದಂತೆ ದಿನ ಕಳೀತಿದ್ದಂತೆ ಅವ್ರಿಗೆ ಫಿಟ್ನೆಸ್ನ ಚಿಂತೆ ಕಾಡೋಕ್ ಶುರು ಆಗಿದೆ. ಸೊ ಹಾಗಾಗಿ ಕಾರಾಗೃಹದಲ್ಲಿದ್ರು ಕಾಟೇರ ಖಡಕ್ ವರ್ಕೌಟ್ ಮಾಡ್ತಾ ಇದ್ದಾರೆ. ಸೆಲ್ನಲ್ಲೇ ಇದ್ರು ಬಾಡಿ ಮೇಂಟೈನ್ಗೆ ದಾಸ ಮುಂದಾಗಿದ್ದಾರೆ. ಹಾಗಾಗಿ ಅನ್ನ ಬೇಡ, ಚಪಾತಿ ಮುದ್ದೆ ಇವೆರಡಿದ್ರೆ ಸಾಕು, ಇವೆರಡು ಮಾತ್ರ ಬೇಕು ಅಂತ ದರ್ಶನ್ ಅದರ ಮೊರೆ ಹೋಗಿದ್ದಾರೆ. ದರ್ಶನ್ ಮುಂದೆ ಇನ್ನೂ ಹಲವಾರು ಸಿನಿಮಾಗಳು ಪೆಂಡಿಂಗ್ ಇದೆ. ಜಿಮ್ ಬಿಟ್ರೆ ಚರ್ಮ ಜೋತು ಬೀಳೋ ಆತಂಕ ಬೇರೆ ಎದುರಾಗಿದೆ. ಚರ್ಮ ಜೋತು ಬಿದ್ದು ವಿಲಕ್ಷಣವಾಗಿ ಕಾಣುವಂತ ಭೀತಿ ಎದುರಾಗಿದೆ. ಆದ್ರಿಂದ ಜೈಲಿನಲ್ಲಿದ್ರು ಕೂಡ ವರ್ಕೌಟ್ ಮಾಡೋದನ್ನ ಬಿಡ್ತಾ ಇಲ್ಲ ಚಕ್ರವರ್ತಿ. ಸೊ ಇವತ್ತು ಯಾಕೆ ಈ ವಿಚಾರ ದೊಡ್ಡ ಮಟ್ಟಿಗೆ ಚರ್ಚೆ ಆಗ್ತಿದೆ ಅಂತ ಹೇಳಿದ್ರೆ, ದರ್ಶನ್ ಎಲ್ರಿಗೂ ಗೊತ್ತಿರೋ ಹಾಗೇನೆ ಸಿನಿಮಾ ನಾಯಕ ನಟ. ಈಗ ಜಿಮ್ಮು ಗಿಮ್ಮು ವರ್ಕೌಟು ಇನ್ನೊಂದು ಮತ್ತೊಂದು ಮಾಡ್ಲಿಲ್ಲ ಅಂತಂದ್ರೆ ಮುಖ ಎಲ್ಲ ಜೋತು ಬಿದ್ದುಬಿಡುತ್ತೆ, ಮುಖದ ಶೇಪ್ ಹಾಳಾಗತ್ತೆ, ಬಾಡಿ ಹೆಂಗ್ ಬೇಕು ಹಂಗೆ ಬೆಳ್ಕೊಂಡ್ ಬಿಡತ್ತೆ. ಹೊರಗಡೆ ಬಂದ್ಮೇಲೆ ಸಿನಿಮಾ ಮಾಡ್ಬೇಕು ಅನ್ನುವಂಥ ಮಹದಾಸೆಯನ್ನ ದರ್ಶನ್ ಇಟ್ಕೊಂಡಿದ್ದಾರೆ. ಹಾಗಾಗಿ ಜಿಮ್ ಮಾಡೋದಕ್ಕೆ ಸಾಧ್ಯ ಆಗದೆ ಇದ್ರೂ ಸ್ವಲ್ಪ ಊಟದಲ್ಲಿ ಮೇಂಟೈನ್ ಮಾಡಬೇಕು ಅಂತ ಅನ್ನ ಬೇಡವೇ ಬೇಡ ಅಂತ ಜೈಲಲ್ಲೇ ಇಟ್ಕೊಂಡು ಹೇಳ್ತಾ ಇದ್ದಾರಂತೆ. ಎರಡು ಚಪಾತಿ ಒಂದು ಮುದ್ದೆ ತಿಂತಾ ಇದ್ದಾರಂತೆ. ದರ್ಶನ್ ಕೈಯಲ್ಲಿ ಅನೇಕ ಸಿನಿಮಾಗಳು ಇದೆ. ಡೆವಿಲ್ ಸಿನಿಮಾದ ಶೂಟಿಂಗ್ ಕೂಡ ಬಾಕಿ ಇದೆ ಮತ್ತು ಬೇರೆ ಬೇರೆ ಸಿನಿಮಾಗಳು ಕೂಡ ಇದೆ. ಹೊರಗಡೆ ಬಂದ ಮೇಲೆ ಸಿನಿಮಾಗಳನ್ನು ಮಾಡಬೇಕು. ಸೊ ಆ ಕಾರಣಕ್ಕಾಗಿ ನಾನು ಏನೂ ಮಾಡದೆ ಹಾಗೆ ಬಿಟ್ಬಿಟ್ಟೆ ಅಂತ ಅಂದರೆ ಸ್ಕಿನ್ ಎಲ್ಲ ಲೂಸ್ ಆಗ್ಬಿಡತ್ತೆ, ಮುಖದ ಚರ್ಮ ಎಲ್ಲ ಜೋತು ಬಿದ್ದುಬಿಡತ್ತೆ, ಕಾಂತಿ ಹಾಳಾಗ್ಬಿಡತ್ತೆ ಅನ್ನೋದೊಂದು ಭಯ. ಹಾಗಾಗಿ ಏನಾದರೂ ಆಗಲಿ ಕಾನೂನು ಹೋರಾಟ ಹೆಂಗೂ ಮಾಡ್ತಾ ಇದ್ದೀನಿ, ಇವತ್ತೆಲ್ಲ ನಾಳೆ ಆಚೆ ಬಂದೇ ಬರ್ತೀನಿ, ಸಿನಿಮಾ ಮಾಡೇ ಮಾಡ್ತೀನಿ, ಸಿನಿಮಾ ಮಾಡಲೇಬೇಕು ಅನ್ನೋದು ದರ್ಶನ್ನ ಉದ್ದೇಶ. ಆ ಕಾರಣಕ್ಕಾಗಿ ವರ್ಕೌಟ್ ಮಾಡ್ತಾ ಇದ್ದಾರಂತೆ. For the first time Darshan ತಲೆಯಲ್ಲಿ ಕೂದಲು ಇಲ್ಲದೆ ಇರೋ ಈ ಫೋಟೋ, ಈ ವಿಡಿಯೋಗಳನ್ನು ಜನ ನೋಡಿದ್ದು. ಹೀರೋ ಅಂತ ಅಂದಮೇಲೆ ಅವರು ಒಂದು ಲುಕ್ಕನ್ನು ಮೈಂಟೈನ್ ಮಾಡಬೇಕಾಗತ್ತೆ, ಸಿನಿಮಾದಲ್ಲಿ ಮಾತ್ರ ಅಲ್ಲ, ಹೊರಗಡೆ ಬಂದ ಮೇಲೂ ಕೂಡ. ಸೊ ಆ ಕಾರಣಕ್ಕಾಗಿ ಅವರು ವಿಗ್ಗು ತೆಗಿತಾ ಇರಲಿಲ್ಲ. ತುಂಬ ಜನಕ್ಕೆ ದರ್ಶನ್ ಹಾಕಿದ್ದು ವಿಗ್ಗು ಅನ್ನೋದೇ ಗೊತ್ತಿರಲಿಲ್ಲ.
ಎಲ್ಲವೂ ಮುಖ್ಯ ಅಲ್ವಾ? ಸಿನಿಮಾ ನಾಯಕ ಅಂತ ಅಂದಮೇಲೆ ಎಲ್ಲವೂ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಸೊ ಆ ಕಾರಣಕ್ಕಾಗಿ ಅವರು ವರ್ಕೌಟ್ನ ದಾರಿಯನ್ನ ಹಿಡಿದಿದ್ದಾರೆ. ಸ್ವಲ್ಪ ನೂರ ಆರು ಕೆ ಜಿ ಏನೋ ಇದ್ರು ಜೈಲಿಗೆ ಹೋಗುವಂಥ ಸಂದರ್ಭದಲ್ಲಿ. ಆಗ ಅವರ ಚೆಕಪ್ಪನ್ನು ಮಾಡಿದಾಗ ಈಗೊಂದು ಹತ್ತು ಕೆ ಜಿ ಏನೋ ಡೌನ್ ಆಗಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ನೋಡೋದಕ್ಕೆ ಹಂಗೆ ಕಾಣಿಸಲ್ಲ, ಬಟ್ ಹೇಳ್ತಾ ಇದ್ದಾರೆ ಒಂದು ಹತ್ತು ಕೆ ಜಿ ಡೌನ್ ಆಗಿದ್ದಾರೆ ಅಂತ. ಫಿಟ್ ಆಗಿರ್ಬೇಕಲ್ವಾ? ಈಗ ಬಾಡಿ ಗೈನ್ ಆಗೋದು ಅಥವಾ ಲಾಸ್ ಆಗೋದು ಸೆಕೆಂಡ್ರಿ, ಅವ್ರಿಗೊಂದು ಬಾಡಿ ಶೇಪ್ ಅಂತ ಬೇಕಾಗುತ್ತೆ. ಮಸಲ್ಸ್ ಎಲ್ಲ ತೋರಿಸ್ಬೇಕಾಗತ್ತೆ. ಸಿಕ್ಸ್ ಪ್ಯಾಕು, ಏಯ್ಟ್ ಪ್ಯಾಕು, ಏನೇನೋ ಪ್ಯಾಕ್ಗಳಿದ್ದಾವೆ, ಅದನ್ನೆಲ್ಲ ಮೇಂಟೈನ್ ಮಾಡಬೇಕಾಗತ್ತೆ. ಸೊ ಹಾಗಾಗಿ ಒಂದು ಚಿಂತೆಗೊಳಗಾಗಿದ್ದಾರೆ. ಮಾನಸಿಕವಾಗಿಯೂ ಕುಗ್ಗಿ ಹೋಗಿರೋದ್ರಿಂದ ಅದೂ ಕೂಡ ಮುಖದ ಮೇಲೆ ಕಾಣಿಸುತ್ತೆ. ಹಾಗಾಗಿ ಇದೀಗ ಫಿಟ್ನೆಸ್ ಮೇಂಟೈನ್ಗೆ ತಲೆ ಕೆಡಿಸ್ಕೊಂಡಿದ್ದಾರೆ.